ಶ್ರಾವಣ ಮಾಸ ಅಂದ್ರೇನೆ ಹಿಂದೂಗಳಿಗೆ ಪವಿತ್ರ ಮಾಸ. ಅದರಲ್ಲೂ ಶ್ರಾವಣ ಶನಿವಾರ ಅಂದ್ರಂತೂ ಅತ್ಯಂತ ವಿಶೇಷವಾದ ದಿನ. ಶ್ರಾವಣ ಮಾಸದ ಶನಿವಾರದಂದು ದೇವರಿಗೆ ಪೂಜೆಯನ್ನ ಮಾಡಿದ್ರೆ ಇಷ್ಟಾರ್ಥಗಳು ಈಡೇರುತ್ತವೆ ಅನ್ನುವ ನಂಬಿಕೆ ಪ್ರತೀತಿ ಇದೆ. ಇಂತಹ ಪವಿತ್ರವಾದ ದಿನದಂದು ಸಂಜೆ ಬೆಂಗಳೂರಿನ ಅಕ್ಕಿಪೇಟೆ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ನಾರಾಯಣಸ್ವಾಮಿ ದೇವಸ್ಥಾನದಲ್ಲಿ ಶ್ರೀ ಲಕ್ಷ್ಮೀ ನಾರಾಯಣಸ್ವಾಮಿಗೆ ಪರಿಣಾಯೋತ್ಸವ ಹಾಗೂ ಕಲ್ಯಾಣೋತ್ಸವ ಸೇವೆಯನ್ನ ನೀಡಲಾಯಿತು. ಕಲ್ಯಾಣೋತ್ಸವ ಸೇವಾಕರ್ತರಾದ ಶ್ರೀಯುತ ಎನ್.ದಯಾನಂದ್ ಅವರ ಮುಂದಾಳತ್ವದಲ್ಲಿ ಈ ಸೇವೆಗಳನ್ನು ಸಲ್ಲಿಸಲಾಯಿತು. ಸಂಜೆ ಶ್ರೀರವರ ವಿಗ್ರಹವನ್ನ ವಿಭಿನ್ನ ಹೂಗಳಿಂದ ಅಲಂಕಾರಗೊಳಿಸಲಾಗಿತ್ತು. ನಂತರ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಯವರಿಗೆ ಮಹಾಮಂಗಳಾರತಿ ಮಾಡಿ ಅಕ್ಕಿಪೇಟೆಯ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡಲಾಯಿತು. ಮೆರವಣಿಗೆಯುದ್ದಕ್ಕೂ "ಗೋವಿಂದ ಗೋವಿಂದ" ಎನ್ನುವಂಥ ಘೋಷ ವಾಕ್ಯಗಳನ್ನು ಕೂಗಲಾಯಿತು. ಮೆರವಣಿಗೆಯ ಪ್ರಾರಂಭದಿಂದ ಅಂತ್ಯದವರೆಗೂ ಸಿಡಿಮದ್ದನ್ನು ಸಿಡಿಸಿ ಸಂಭ್ರಮಿಸಿ ಆಚರಿಸಲಾಯಿತು.
ತಿರುಪತಿಯಿಂದ ಆಗಮಿಸಿದ್ದ ಅರ್ಚಕ ವೃಂದ ಕಲ್ಯಾಣೋತ್ಸವದ ಜವಾಬ್ದಾರಿಯನ್ನ ಹೊತ್ತು ಆ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಪೂರ್ಣಗೊಳಿಸಿದ್ರು. ಅದರಲ್ಲೂ ಅರ್ಚಕರ ನೃತ್ಯ ನೆರೆದವರ ಮನತಣಿಸಿತು. ಶ್ರೀನಿವಾಸ ಕಲ್ಯಾಣದ ಪುಣ್ಯಾಕ್ಷಣವನ್ನ ನೂರಾರು ಭಕ್ತರು ನೋಡಿ ಕಣ್ತುಂಬಿಕೊಂಡ್ರು.
ಗೋವಿಂದ ಭಾಗವತ ಪ್ರಿಯ ಗೋವಿಂದ. ಹೂವು ಹಾಕು, ಎಲ್ಲರೂ ಹಾಕಿ ಹೂವು, ಅಲ್ಲಿ ಅಮ್ಮನವ್ರ ಮೇಲೆ ಹಾಕಿ. ಪುಷ್ಪವೃಷ್ಟಿಯರು ಕರೆಯರು, ಸುರರು ಪುಷ್ಪವೃಷ್ಟಿಯ ಕರೆಯರು. ಗೋವಿಂದ ಗೋವಿಂದ ಮಂಜಪ್ಪ.
ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಅವರ ಅನುಗ್ರಹದಿಂದ ಇವತ್ತು ನಾನು ಎರಡು ಮಾತುಗಳು ಆಡೋಕ್ಕೆ ಇಷ್ಟಪಡ್ತೀನಿ. ಈ ಪುರಾತನವಾದ ದೇವಸ್ಥಾನ, 400 ವರ್ಷದ ಇತಿಹಾಸ ಇರತಕ್ಕಂಥ ದೇವಸ್ಥಾನ ಇದು. ದೊಡ್ಡವರು, ಹಿರಿಯರು ಈ ಒಂದು ದೇವಸ್ಥಾನಕ್ಕೆ ಎಲ್ಲ ಪೂಜೆಗಳು ನಡೀಲಿ ಅಂತ ಎಲ್ಲ ಏರ್ಪಾಟು ಮಾಡಿ ಅವರು ನಡೀಲಿ, ಸದಾ ನಡೀಲಿ ಅಂತ. ಈಗ ಶ್ರಾವಣ ಮಾಸ ಪೂಜೆಗಳು 15 ವರ್ಷದಿಂದ 15ನೇ ವರ್ಷ ಇದು ನಡೆಸ್ತಾ ಇದ್ದೀವಿ. ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಭಗವಂತನ ದಯ ಅಷ್ಟೇ, ಇನ್ನು ಯಾರ್ದು ಇಲ್ಲ, ಅದು ಅವನ ದಯ ಅಷ್ಟೇ. ಆಮೇಲೆ ಇಲ್ಲಿ ಶ್ರೀರಾಮನವಮಿ ಅಲ್ಲಿ 15 ದಿವಸ ಉತ್ಸವಗಳಿರುತ್ತೆ. ಆಮೇಲೆ ವೈಕುಂಠ ಏಕಾದಶಿಯಲ್ಲಿ ಭಾಳ ವಿಜೃಂಭಣೆಯಿಂದ ನಡೆಯುತ್ತೆ. ಅದರೊಳಗೂ ಈ ಶ್ರಾವಣ ಮಾಸ ಅನ್ನೋದು ವಿಶೇಷವಾಗಿ ನಡೆಸ್ತೀವಿ. ಮೊದಲನೇ ಈ ವರ್ಷದಲ್ಲಿ ಮೊದಲನೇ ವಾರ ಮಹಾ ಅದ್ಭುತ ಶಾಂತಿ ಹಾಗೂ ಧ್ವಜಸ್ತಂಭ ಸಂಪ್ರೋಕ್ಷಣೆ ಇತ್ತು. ಈಗ ಇವತ್ತು ಬೆಳಗ್ಗೆ ಸ್ವಾಮಿಗೆ, ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಗೆ ಶತಕಲಶಾಭಿಷೇಕ ನಡೀತು. ಈಗ ಪರಿಣಯೋತ್ಸವ, ಕಲ್ಯಾಣೋತ್ಸವ. ಪರಿಣಯೋತ್ಸವ ಅಂದರೆ ಸ್ವಾಮಿನ ಅಮ್ಮನವ್ರನ್ನ ಆಚೆ ಮೆರವಣಿಗೆ ಕರ್ಕೊಂಡೋಗಿ ನಾವು ಯಾವ ರೀತಿ ಮದುವೆಯಲ್ಲಿ ಕಾಶಿ ಯಾತ್ರೆ ಇನ್ನೊಂದು ಎಲ್ಲ ಮಾಡ್ತೀವೋ ಆ ರೀತಿ ಮಾಡಿದ್ದೀವಿ. ಇದು ಮಾಡೋದಕ್ಕೆ TTDಯಿಂದ, ಚೆನ್ನೈಯಿಂದ ಆಚಾರ್ಯರು ಬಂದು ನಡೆಸ್ಕೊಟ್ಟಿದ್ದಾರೆ. ಇನ್ನು ಬರೋ ವಾರ ಪವಿತ್ರೋತ್ಸವ ಇರುತ್ತೆ. ಕೊನೆ ವಾರ ವಿಶೇಷವಾಗಿ ಶ್ರೀ ರಾಮನಾಮ ಕೋಟಿ, ಅಖಂಡ ರಾಮನಾಮ ಕೋಟಿ ಜಪ ಮಾಡ್ತಾ ಇದ್ದೀವಿ. ಅದು ಏನಂದರೆ ಬುಧವಾರ ಮಧ್ಯಾಹ್ನ ಶುರುವಾಯಿತು ಅಂದರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಬೆಳಗ್ಗೆ ಎಂಡಾಗುತ್ತೆ. ಅಲ್ಲಿವರೆಗೂ ಡೇ ಆ್ಯಂಡ್ ನೈಟು ಅವನ ರಾಮನಾಮ ಜಪ ನಡೀತಾ ಇರುತ್ತೆ.
Non stop.
ಅದು ಆ ರಾಮನಾಮ ಅಂದರೆ ಎಂಥ ಒಂದು ಹೇಳೋಕ್ಕಾಗಲ್ಲ ರಾಮನಾಮ. ಅದನ್ನು ನಾವು 3.5 ದಿನಗಳ ಕಾಲ ನಡೆಸಬೇಕು ಅಂತ ನಾವು ಯೋಚನೆ, ಇದು ಭಗವಂತನ ಪ್ರೇರಣೆ ಆಗಿದೆ. ಆ ಪ್ರೇರಣೆಯಿಂದ ನಡೆಸ್ತಾ ಇದ್ದೀವಿ. ತಾವು ಬಂದು ಎಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ಭಾಳ ನಾವು ಚಿರಋಣಿಗಳಾಗಿರ್ತೀವಿ. ಮುಂದೆನೂ ಬರೋ ವಾರ ಇನ್ನೊಂದು ವಾರ ಬಂದು ಇದೇ ರೀತಿ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.